Welcome to Srisha G K. ಇವತ್ತಿನ ವಿಡಿಯೋದಲ್ಲಿ ಮೊಘಲ್ ಸಾಮ್ರಾಜ್ಯದ ಪ್ರಶ್ನೋತ್ತರಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ನೋಟಿಫೈ ಆಗಿರಿ. ಫಸ್ಟ್ ಕ್ವಶನ್, ಬಾಬರ್ ಎಂದರೆ ಡ್ಯಾಶ್ ಎಂದರ್ಥ. ಆನ್ಸರ್ ಬಂದು ಆಪ್ಷನ್ ಎ, ಬಾಬರ್ ಎಂದರೆ ಹುಲಿ ಎಂದರ್ಥ. ಹಾಗೆ ಹುಮಾಯೂನ್ ಎಂದರೆ ಅದೃಷ್ಟವಂತ ಎಂದರ್ಥ. Very very important. ಬಾಬರ್ನ ಮಗ ಹುಮಾಯೂನ್. ಬಾಬರ್ ಎಂದರೆ ಹುಲಿ ಎಂದರ್ಥ. ಹಾಗೆ ಹುಮಾಯೂನ್ ಎಂದರೆ ಅದೃಷ್ಟವಂತ ಎಂದರ್ಥ. ನೆಕ್ಸ್ಟ್ ಕ್ವಶನ್, ಚಾಂದೇರಿ ಕದನ ಯಾವಾಗ ನಡೆಯಿತು? ಆನ್ಸರ್ ಬಂದು ಆಪ್ಷನ್ ಬಿ, ಸಾವಿರದ ಐನೂರ ಇಪ್ಪತ್ತೆಂಟರಂದು ಚಾಂದೇರಿ ಕದನ ನಡೆಯಿತು. Very very important. ಹಾಗೆ ಚಾಂದೇರಿ ಕದನವು ಬಾಬರ್ ಮತ್ತು ಮೇದಿನಿ ರಾಯನ ನಡುವೆ ನಡೆಯಿತು. ಚಾಂದೇರಿ ಕದನ ಸಾವಿರದ ಐನೂರ ಇಪ್ಪತ್ತೆಂಟರಲ್ಲಿ ನಡೆಯಿತು. ಇದು ಬಾಬರ್ ಮತ್ತು ಮೇದಿನಿ ರಾಯನ ನಡುವೆ ನಡೆಯಿತು. ಹಾಗೆ ಬಾಬರ್ ಮೊಘಲ್ ಸಾಮ್ರಾಜ್ಯದ ಸ್ಥಾಪಕ. ನೆಕ್ಸ್ಟ್ ಕ್ವಶನ್, ಬಾಬರ್ನ ಸಮಾಧಿ ಎಲ್ಲಿದೆ? ಆನ್ಸರ್ ಬಂದು ಆಪ್ಷನ್ ಸಿ, ಕಾಬೂಲ್. ಕಾಬೂಲ್ ಎಂಬುದು ಅಫ್ಘಾನಿಸ್ತಾನದ ರಾಜಧಾನಿಯಾಗಿದೆ. ಹಾಗೆ ಹುಮಾಯೂನ್ನ ಸಮಾಧಿ ದೆಹಲಿಯಲ್ಲಿ ಕಂಡುಬರುತ್ತದೆ. ಹಾಗೆ ಅಕ್ಬರ್ನ ಸಮಾಧಿ ಸಿಕಂದರ್ನಲ್ಲಿ ಕಂಡುಬರುತ್ತದೆ. ಹಾಗೆ ಜಹಾಂಗೀರನ ಸಮಾಧಿ ಶಹದಾರಾಬಾಗ್ ಲಾಹೋರ್ನಲ್ಲಿ ಕಂಡುಬರುತ್ತದೆ. ಹುಮಾಯೂನ್ನ ಸಮಾಧಿ ದೆಹಲಿಯಲ್ಲಿ, ಅಕ್ಬರ್ನ ಸಮಾಧಿ ಸಿಕಂದರ್ನಲ್ಲಿ, ಹಾಗೆ ಜಹಾಂಗೀರನ ಸಮಾಧಿ ಶಹದಾರಾಬಾಗ್ ಲಾಹೋರ್ನಲ್ಲಿ ಕಂಡುಬರುತ್ತದೆ. ನೆಕ್ಸ್ಟ್ ಕ್ವಶನ್, ಮೊದಲನೇ ಪಾಣಿಪತ್ ಕದನ ಯಾವಾಗ ನಡೆಯಿತು? ಆನ್ಸರ್ ಬಂದು ಆಪ್ಷನ್ ಎ, ಸಾವಿರದ ಐನೂರ ಇಪ್ಪತ್ತಾರರಂದು ಮೊದಲ ಪಾಣಿಪತ್ ಕದನ ನಡೆಯಿತು. ಮೊದಲನೇ ಪಾಣಿಪತ್ ಕದನ ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ ನಡೆಯಿತು. ಹಾಗೆ ಇಬ್ರಾಹಿಂ ಲೋಧಿ ಲೋಧಿ ಸಾಮ್ರಾಜ್ಯದ ಕೊನೆಯ ಅರಸ. ಹಾಗೆ ಇಬ್ರಾಹಿಂ ಲೋಧಿ ಮತ್ತು ಬಾಬರ್ನ ನಡುವೆ ಮೊದಲನೇ ಪಾಣಿಪತ್ ಕದನ ಸಾವಿರದ ಐನೂರ ಇಪ್ಪತ್ತಾರರಲ್ಲಿ ನಡೆಯಿತು. ಇದರಲ್ಲಿ ಬಾಬರ್ ಜಯಗಳಿಸುತ್ತಾನೆ. ಹಾಗೆ ಮೊಘಲ್ ಸಾಮ್ರಾಜ್ಯದ ಸ್ಥಾಪನೆ ಮಾಡುತ್ತಾನೆ. ನೆಕ್ಸ್ಟ್ ಕ್ವಶನ್, ಬಾಬರ್ನನ್ನ ಭಾರತಕ್ಕೆ ಆಹ್ವಾನಿಸಿದವರು ಯಾರು? ಆನ್ಸರ್ ಬಂದು ಆಪ್ಷನ್ ಸಿ, ಎರಡೂ ಸರಿಯಾಗಿದೆ. ಅಂದರೆ ಆಲಂ ಖಾನ್ ಹಾಗೆ ದೌಲತ್ ಖಾನ್. ಹಾಗೆ ಬಾಬರ್ ಭಾರತಕ್ಕೆ ಗುಲಾಬಿ ಹೂವನ್ನು ಪರಿಚಯಿಸಿದನು. Very very important. ಭಾರತಕ್ಕೆ ಗುಲಾಬಿ ಹೂವನ್ನು ಪರಿಚಯಿಸಿದವನು ಬಾಬರ್. ಹಾಗೆ ಬಾಬರ್ನ ಪೂರ್ಣ ಹೆಸರು ಜಹೀರುದ್ದೀನ್ ಮೊಹಮ್ಮದ್ ಬಾಬರ್. ನೆಕ್ಸ್ಟ್ ಕ್ವಶನ್, ಗೋಗ್ರಾ ಕದನ ಯಾರ ಯಾರ ನಡುವೆ ನಡೆಯಿತು? ಆನ್ಸರ್ ಬಂದು ಆಪ್ಷನ್ ಸಿ, ಬಾಬರ್ ಮತ್ತು ಮೊಹಮ್ಮದ್ ಲೋಧಿಯ ನಡುವೆ ಗೋಗ್ರಾ ಕದನ ನಡೆಯಿತು. ಹಾಗೆ ಬಾಬರ್ ಮತ್ತು ಇಬ್ರಾಹಿಂ ಲೋಧಿಯ ನಡುವೆ ಪಾಣಿಪತ್ ಕದನ, ಹಾಗೆ ಬಾಬರ್ ಮತ್ತು ರಾಣಾ ಸಂಗನ ನಡುವೆ ಕಣ್ವ ಕದನ ನಡೆಯಿತು.
ಹಾಗೆ ಗೋಗ್ರಾ ಕದನ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ನಡೆಯಿತು. ಹಾಗೆ ಕಣ್ವಾ ಕದನ ಸಾವಿರದ ಐನೂರ ಇಪ್ಪತ್ತೇಳರಲ್ಲಿ ನಡೆಯಿತು. ಹಾಗೆ ಕಣ್ವಾ ಕದನ ಬಾಬರ್ ಮತ್ತು ರಾಣಾ ಸಂಗನ ನಡುವೆ ನಡೆಯಿತು. ಗೋಗ್ರಾ ಕದನ ಬಾಬರ್ ಮತ್ತು ಮೊಹಮ್ಮದ್ ಲೋಧಿಯ ನಡುವೆ ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ. ಹಾಗೆ ಕಣ್ವಾ ಕದನ ಬಾಬರ್ ಮತ್ತು ರಾಣಾ ಸಂಗನ ನಡುವೆ ಸಾವಿರದ ಐನೂರ ಇಪ್ಪತ್ತೇಳರಲ್ಲಿ. ನೆಕ್ಸ್ಟ್ ಕ್ವಶನ್, ಚೌಸಾ ಕದನ ಯಾರ ಯಾರ ನಡುವೆ ನಡೆಯಿತು? ಆನ್ಸರ್ ಬಂದು ಆಪ್ಷನ್ ಎ ಹುಮಾಯೂನ್ ಮತ್ತು ಶೇರ್ಷಾ ಸೂರಿಯ ನಡುವೆ ಚೌಸಾ ಕದನ ನಡೆಯಿತು. ಹಾಗೆ ಚೌಸಾ ಕದನ ಸಾವಿರದ ಐನೂರ ಮೂವತ್ತೊಂಬತ್ತರಲ್ಲಿ ನಡೆಯಿತು. ಹಾಗೆ ಶೇರ್ಷಾನನ್ನ ರೂಪಾಯಿಗಳ ಜನಕ ಹಾಗೆ ಗ್ರ್ಯಾಂಡ್ ಟ್ರಂಕ್ ರಸ್ತೆಗಳ ಪಿತಾಮಹ ಎನ್ನುವರು. ರೂಪಾಯಿಗಳ ಜನಕ ಹಾಗೆ ಗ್ರ್ಯಾಂಡ್ ಟ್ರಂಕ್ ರಸ್ತೆಗಳ ಪಿತಾಮಹ. ಹಾಗೆ ಸರ್ ಹಿಂದ್ ಕದನ ನಡೆದ ವರ್ಷ ಸಾವಿರದ ಐನೂರ ಐವತ್ತೈದು. ಹಾಗೆ ಹುಮಾಯೂನ್ ಮತ್ತು ಸಿಕಂದರ್ ಸೂರ್ಯ ನಡುವೆ ಸರ್ ಹಿಂದ್ ಕದನ ನಡೆಯಿತು. ಚೌಸಾ ಕದನ ಸಾವಿರದ ಐನೂರ ಮೂವತ್ತೊಂಬತ್ತು ಹುಮಾಯೂನ್ ಮತ್ತು ಶೇರ್ಷಾ ಸೂರ್ಯ ನಡುವೆ ನಡೆಯಿತು. ಹಾಗೆ ಸರ್ ಹಿಂದ್ ಕದನ ಸಾವಿರದ ಐನೂರ ಐವತ್ತೈದರಲ್ಲಿ ಹುಮಾಯೂನ್ ಮತ್ತು ಸಿಕಂದರ್ ಸೂರ್ಯ ನಡುವೆ ನಡೆಯಿತು. ನೆಕ್ಸ್ಟ್ ಕ್ವಶನ್, ಹುಮಾಯೂನ್ ಎಲ್ಲಿ ದೀನ್ ಪನಾಹ ಎಂಬ ಗ್ರಂಥಾಲಯವನ್ನು ಕಟ್ಟಿಸಿದನು? ಆನ್ಸರ್ ಬಂದು ಆಪ್ಷನ್ ಸಿ ದೆಹಲಿಯಲ್ಲಿ ಹುಮಾಯೂನ್ ದೀನ್ ಪನಾಹ ಎಂಬ ಗ್ರಂಥಾಲಯವನ್ನು ಕಟ್ಟಿಸಿದನು. ಹಾಗೆ ಹುಮಾಯೂನ್ ತಾನೇ ಕಟ್ಟಿಸಿದ ಗ್ರಂಥಾಲಯ ದೀನ್ ಪನಾಹದಿಂದ ಜಾರಿ ಬಿದ್ದು ನಿಧನ ಹೊಂದಿದನು. ದೀನ್ ಪನಾಹವನ್ನು ಕಟ್ಟಿಸಿದವನು ಹುಮಾಯೂನ್. ಹಾಗೆ ತಾನೇ ಕಟ್ಟಿಸಿದ ಗ್ರಂಥಾಲಯದಲ್ಲಿ ಜಾರಿ ಬಿದ್ದು ನಿಧನ ಹೊಂದಿದನು. ನೆಕ್ಸ್ಟ್ ಕ್ವಶನ್, ಹುಮಾಯೂನ್ ನಾಮ ಬರೆದವರು ಯಾರು? ಆನ್ಸರ್ ಬಂದು ಆಪ್ಷನ್ ಬಿ ಗುಲ್ಬದನ್ ಬೇಗಂ ಹುಮಾಯೂನ್ ನಾಮವನ್ನು ಬರೆದರು. ಹಮೀದಾ ಬಾನು ಬೇಗಂ ಇವರು ಹುಮಾಯೂನ್ನ ಪತ್ನಿ. ಹಾಗೆ ಹುಮಾಯೂನ್ ಪತ್ನಿ ಹಮೀದಾ ಬಾನು ಬೇಗಂ ಅವರೇ ಹುಮಾಯೂನ್ ಗೋರಿಯನ್ನ ಕಟ್ಟಿಸಿದವರು. ನೆಕ್ಸ್ಟ್ ಕ್ವಶನ್, ಅಕ್ಬರ್ನ ಪೂರ್ಣ ಹೆಸರೇನು? ಆನ್ಸರ್ ಬಂದು ಆಪ್ಷನ್ ಎ ಜಲಾಲುದ್ದೀನ್ ಮೊಹಮ್ಮದ್ ಅಕ್ಬರ್. ಹಾಗೆ ಅಕ್ಬರ್ ಹುಟ್ಟಿದ ಸ್ಥಳ ಸಿಂಧ್ ಪ್ರಾಂತ್ಯದ ಅಮರಕೋಟೆ. Very very important. Akbar ಹುಟ್ಟಿದ ಸ್ಥಳ ಸಿಂಧ್ ಪ್ರಾಂತ್ಯದ ಅಮರಕೋಟೆ. ನೆಕ್ಸ್ಟ್ ಕ್ವಶನ್, ಅಕ್ಬರ್ನ ತಂದೆಯ ಹೆಸರೇನು? ಆನ್ಸರ್ ಬಂದು ಆಪ್ಷನ್ ಸಿ ಹುಮಾಯೂನ್ ಅಕ್ಬರ್ನ ತಂದೆ. ಹಾಗೆ ಅಬ್ದುಲ್ ಲತೀಫ್ ಇವರು ಅಕ್ಬರ್ನ ಶಿಕ್ಷಕ. ಹಾಗೆ ಅಬುಲ್ ಫಜಲ್ ಇವರು ಅಕ್ಬರ್ನ ಗುರು. ಹಾಗೆ ಹಮೀದಾ ಬಾನು ಬೇಗಂ ಇವರು ಅಕ್ಬರ್ನ ತಾಯಿ. ಅಬ್ದುಲ್ ಲತೀಫ್ ಇವರು ಅಕ್ಬರ್ನ ಶಿಕ್ಷಕ. ಹಾಗೆ ಅಬುಲ್ ಫಜಲ್ ಅಕ್ಬರ್ನ ಗುರು. ಹಾಗೆ ಹಮೀದಾ ಬಾನು ಬೇಗಂ ಅಕ್ಬರ್ನ ತಾಯಿ. ನೆಕ್ಸ್ಟ್ ಕ್ವಶನ್, ಎರಡನೇ ಪಾಣಿಪತ್ ಕದನ ಯಾವಾಗ ನಡೆಯಿತು?
ಆನ್ಸರ್ ಬಂದು ಆಪ್ಷನ್ ಬಿ ಸಾವಿರದ ಐನೂರ ಐವತ್ತಾರರಲ್ಲಿ ಎರಡನೇ ಪಾಣಿಪತ್ ಕದನ ನಡೆಯಿತು. ಹಾಗೆ ಎರಡನೇ ಪಾಣಿಪತ್ ಕದನ ಅಕ್ಬರ್ ಮತ್ತು ಹೇಮುವಿನ ನಡುವೆ ನಡೆಯಿತು. ನೆಕ್ಸ್ಟ್ ಕ್ವಶನ್, ಫತೇಪುರ್ ಸಿಕ್ರಿ ಎಲ್ಲಿದೆ? ಆನ್ಸರ್ ಬಂದು ಆಪ್ಷನ್ ಡಿ ಉತ್ತರ ಪ್ರದೇಶ ರಾಜ್ಯದಲ್ಲಿ ಫತೇಪುರ್ ಸಿಕ್ರಿ ಕಂಡುಬರುತ್ತದೆ. ಹಾಗೆ ಫತೇಪುರ್ ಸಿಕ್ರಿಯನ್ನು ಅಕ್ಬರ್ ನಿರ್ಮಾಣ ಮಾಡಿದನು. ನೆಕ್ಸ್ಟ್ ಕ್ವಶನ್, ಬುಲಂದ್ ದರ್ವಾಜ ಯಾರು ಕಟ್ಟಿಸಿದರು? ಆನ್ಸರ್ ಬಂದು ಆಪ್ಷನ್ ಡಿ ಅಕ್ಬರ್ ಬುಲಂದ್ ದರ್ವಾಜವನ್ನು ಕಟ್ಟಿಸಿದರು. ಹಾಗೆ ಅಕ್ಬರ್ ಸಾವಿರದ ಐನೂರ ಎಪ್ಪತ್ತೆರಡರ ಗುಜರಾತ್ ರಾಜ್ಯದ ವಿಜಯದ ನೆನಪಿಗಾಗಿ ಫತೇಪುರ್ ಸಿಕ್ರಿಯಲ್ಲಿ ಬುಲಂದ್ ದರ್ವಾಜ ಎಂಬ ವಿಶ್ವದ ಅತಿ ಎತ್ತರದ ಬಾಗಿಲನ್ನು ಕಟ್ಟಿಸಿದನು. ಸಾವಿರದ ಐನೂರ ಎಪ್ಪತ್ತೆರಡರ ಗುಜರಾತಿನ ರಾಜ್ಯದ ವಿಜಯದ ನೆನಪಿಗಾಗಿ. ಹಾಗೆ ಬುಲಂದ್ ದರ್ವಾಜದ ಮೇಲೆ ಜಗತ್ತು ಒಂದು ಸೇತುವೆ, ಅದನ್ನು ದಾಟು ಎಂದು ಕೆತ್ತಿಸಲಾಗಿದೆ. ವೆರಿ ವೆರಿ ಇಂಪಾರ್ಟೆಂಟ್, ಜಗತ್ತು ಒಂದು ಸೇತುವೆ, ಅದನ್ನು ದಾಟು ಎಂದು. ನೆಕ್ಸ್ಟ್ ಕ್ವಶನ್, ಹಾಲ್ಡಿಘಾಟ್ ಕದನ ನಡೆದ ವರ್ಷ ಯಾವುದು? ಆನ್ಸರ್ ಬಂದು ಆಪ್ಷನ್ ಎ ಸಾವಿರದ ಐನೂರ ಎಪ್ಪತ್ತಾರರಂದು ಹಾಲ್ಡಿಘಾಟ್ ಕದನ ನಡೆಯಿತು. ಹಾಗೆ ಹಾಲ್ಡಿಘಾಟ್ ಕದನ ಅಕ್ಬರ್ ಮತ್ತು ರಾಣಾ ಪ್ರತಾಪ್ ನಡುವೆ ನಡೆಯಿತು. ಸಾವಿರದ ಐನೂರ ಎಪ್ಪತ್ತಾರರಲ್ಲಿ ಅಕ್ಬರ್ ಮತ್ತು ರಾಣಾ ಪ್ರತಾಪರ ನಡುವೆ. ನೆಕ್ಸ್ಟ್ ಕ್ವಶನ್, ಮನ್ಸಬ್ ದಾರಿ ಪದ್ಧತಿಯನ್ನು ಯಾರು ಜಾರಿಗೆ ತಂದರು? ಆನ್ಸರ್ ಬಂದು ಆಪ್ಷನ್ ಡಿ ಅಕ್ಬರ್ ಮನ್ಸಬ್ ದಾರಿ ಪದ್ಧತಿಯನ್ನು ಜಾರಿಗೆ ತಂದರು. ಮನ್ಸಬ್ ದಾರಿ ಪದ್ಧತಿಯನ್ನು ಮಂಗೋಲಿಯನ್ನಿಂದ ಎರವಲು ಪಡೆಯಲಾಗಿದೆ. ಹಾಗೆ ಮನ್ಸಬ್ ದಾರಿ ಪದ್ಧತಿಯು ನಾಗರಿಕ ಹಾಗೂ ಸೇನಾ ವ್ಯವಹಾರಗಳ ಶ್ರೇಣಿ ಪದ್ಧತಿಗೆ ಸಂಬಂಧಿಸಿದೆ. ಇದನ್ನು ಮಂಗೋಲಿಯನ್ನಿಂದ ಎರವಲು ಪಡೆಯಲಾಗಿದೆ. ಹಾಗೆ ನಾಗರಿಕ ಮತ್ತು ಸೇನಾ ವ್ಯವಹಾರಗಳ ಶ್ರೇಣಿ ಪದ್ಧತಿಗೆ ಸಂಬಂಧಿಸಿದೆ. ನೆಕ್ಸ್ಟ್ ಕ್ವಶನ್, ತಾನ್ಸೇನ್ ಪ್ರಶಸ್ತಿಯನ್ನು ಯಾವ ಸರ್ಕಾರ ನೀಡುತ್ತದೆ? ಆನ್ಸರ್ ಬಂದು ಆಪ್ಷನ್ ಎ ಮಧ್ಯಪ್ರದೇಶ ಸರ್ಕಾರ ತಾನ್ಸೇನ್ ಪ್ರಶಸ್ತಿಯನ್ನು ನೀಡುತ್ತದೆ. ಹಾಗೆ ಮಧ್ಯಪ್ರದೇಶ ರಾಜ್ಯದ ಬಗ್ಗೆ, ರಾಜಧಾನಿ ಭೋಪಾಲ್, ಹಾಗೆ ಪ್ರಸ್ತುತ ಮುಖ್ಯಮಂತ್ರಿ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್, ಹಾಗೆ ಪ್ರಸ್ತುತ ರಾಜ್ಯಪಾಲರು ಮಂಗುಭಾಯ್ ಸಿ ಪಟೇಲ್. ಮುಖ್ಯಮಂತ್ರಿ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್, ಹಾಗೆ ರಾಜ್ಯಪಾಲರು ಮಂಗುಭಾಯ್ ಸಿ ಪಟೇಲ್. ನೆಕ್ಸ್ಟ್ ಕ್ವಶನ್, ಕೆಳಗಿನವುಗಳಲ್ಲಿ ಯಾವುದು ಅಕ್ಬರ್ಗೆ ಸಂಬಂಧಿಸಿದೆ? ಆನ್ಸರ್ ಬಂದು ಆಪ್ಷನ್ ಡಿ ಮೇಲಿನ ಎಲ್ಲ ಸರಿಯಾಗಿದೆ. ಅಂದರೆ ಹೊಸ ಧರ್ಮ ದೀನ್ ಇ ಇಲಾಹಿಯನ್ನು ಪ್ರಾರಂಭಿಸುತ್ತಾನೆ, ಹಾಗೆ ಯಾತ್ರಾ ತೆರಿಗೆ ಮತ್ತು ಜಿಜಿಯ ತೆರಿಗೆಯನ್ನು ರದ್ದುಗೊಳಿಸುತ್ತಾನೆ. ಹಾಗಾಗಿ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲ ಸರಿಯಾಗಿದೆ.
ನೆಕ್ಸ್ಟ್ ಕ್ವಶನ್, ಅಕ್ಬರನ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಸಂಗೀತಗಾರರು ಯಾರು? ಆನ್ಸರ್ ಬಂದು ಆಪ್ಷನ್ ಸಿ ತಾನ್ಸೇನ್ ಅಕ್ಬರನ ಆಸ್ಥಾನದಲ್ಲಿದ್ದ ಪ್ರಸಿದ್ಧ ಸಂಗೀತಗಾರರು. ಹಾಗೆ ತೋದರಮಲ್ಲ ಅಕ್ಬರ್ ಆಸ್ಥಾನದಲ್ಲಿದ್ದ ಕಂದಾಯ ಮತ್ತು ಹಣಕಾಸು ಮಂತ್ರಿ. ತೋದರಮಲ್ಲ ಅಕ್ಬರ್ನ ಆಸ್ಥಾನದಲ್ಲಿದ್ದ ಕಂದಾಯ ಮತ್ತು ಹಣಕಾಸು ಮಂತ್ರಿ. ಹಾಗೆ ಸಂಗೀತಗಾರರು ತಾನ್ಸೇನ್. ಜಹಂಗೀರನ ಮೊದಲ ಹೆಸರೇನು? ಆನ್ಸರ್ ಬಂದು ಆಪ್ಷನ್ ಬಿ ಸಲೀಂ ಎಂಬುದು ಜಹಂಗೀರನ ಮೊದಲ ಹೆಸರು. ಅಲಿ ಗುರ್ಷಪ್ ಎಂಬುದು ಅಲ್ಲಾವುದ್ದೀನ್ ಖಿಲ್ಜಿಯ ಮೂಲ ಹೆಸರಾಗಿದೆ. ಹಾಗೆ ಖುರ್ರಂ ಎಂಬುದು ಶಹಜಹಾನ್ನ ಮೂಲ ಹೆಸರು. ಅಲಿ ಗುರ್ಷಪ್ ಅಲ್ಲಾವುದ್ದೀನ್ ಖಿಲ್ಜಿ, ಹಾಗೆ ಖುರ್ರಂ ಶಹಜಹಾನ್. ನೆಕ್ಸ್ಟ್ ಕ್ವಶನ್, ಯಾರು ತನ್ನ ಆಸ್ಥಾನದಲ್ಲಿ ತಂಬಾಕನ್ನು ನಿಷೇಧಿಸಿದನು? ಆನ್ಸರ್ ಬಂದು ಆಪ್ಷನ್ ಡಿ ಜಹಾಂಗೀರ್ ತನ್ನ ಆಸ್ಥಾನದಲ್ಲಿ ತಂಬಾಕನ್ನು ನಿಷೇಧಿಸಿದನು. ಹಾಗೆ ಭಾರತಕ್ಕೆ ಪೋರ್ಚುಗೀಸರು ತಂಬಾಕನ್ನು ಪರಿಚಯಿಸಿದರು. ಪರಿಚಯಿಸಿದವರು ಪೋರ್ಚುಗೀಸರು. ಹಾಗೆ ತನ್ನ ಆಸ್ಥಾನದಲ್ಲಿ ತಂಬಾಕನ್ನು ನಿಷೇಧಿಸಿದವನು ಜಹಾಂಗೀರ್. ಶಾಲಿಮಾರ್ ಉದ್ಯಾನವನ ಎಲ್ಲಿದೆ? ಆನ್ಸರ್ ಬಂದು ಆಪ್ಷನ್ ಸಿ ಜಮ್ಮು ಕಾಶ್ಮೀರದ ಶ್ರೀನಗರ. ಹಾಗೆ ಇದನ್ನು ಜಹಾಂಗೀರ್ ನಿರ್ಮಿಸಿದನು. ಹಾಗೆ ಜಹಾಂಗೀರನ ಆತ್ಮಚರಿತ್ರೆಯ ಹೆಸರು Tuzuk e Jahangir. Very very important. ಜಹಾಂಗೀರ್ನಿಂದ ಮರಣದಂಡನೆಗೆ ಒಳಗಾದ ಸಿಖ್ ಗುರು ಐದನೇ ಗುರು ಅರ್ಜುನ್ ದೇವ್. ಮರಣದಂಡನೆಗೆ ಒಳಗಾದ ಸಿಖ್ ಗುರು ಐದನೇ ಗುರು ಅರ್ಜುನ್ ದೇವ್. ಶಹಜಹಾನ್ ಪತ್ನಿಯ ಹೆಸರೇನು? ಆನ್ಸರ್ ಬಂದು ಆಪ್ಷನ್ ಎ ಮಮ್ತಾಜ್ ಬೇಗಂ ಶಹಜಹಾನ್ ಪತ್ನಿಯ ಹೆಸರು. ಹಾಗೆ ನೂರ್ ಜಹಾನ್ ಇದು ಜಹಾಂಗೀರ್ನ ಪತ್ನಿಯ ಹೆಸರು. ಹಾಗೆ ಹಮೀದಾ ಬಾನು ಬೇಗಂ ಇದು ಹುಮಾಯೂನ್ನ ಪತ್ನಿಯ ಹೆಸರು. ಶಹಜಹಾನ್ನ ಪತ್ನಿಯ ಹೆಸರು ಮಮ್ತಾಜ್ ಬೇಗಂ. ಹಾಗೆ ನೂರ್ ಜಹಾನ್ ಎಂಬುದು ಜಹಾಂಗೀರ್ನ ಪತ್ನಿಯ ಹೆಸರು. ಹಾಗೆ ಹಮೀದಾ ಬಾನು ಬೇಗಂ ಹುಮಾಯೂನ್ನ ಪತ್ನಿಯ ಹೆಸರು. ನೆಕ್ಸ್ಟ್ ಕ್ವಶನ್, ತಾಜ್ ಮಹಲ್ ಯಾವ ನದಿಯ ದಂಡೆಯ ಮೇಲಿದೆ? ಆನ್ಸರ್ ಬಂದು ಆಪ್ಷನ್ ಡಿ ಯಮುನಾ ನದಿಯ ದಂಡೆಯ ಮೇಲೆ ತಾಜ್ ಮಹಲ್ ಕಂಡುಬರುತ್ತದೆ. ಹಾಗೆ ಯಮುನಾ ನದಿ ಗಂಗಾ ನದಿಯ ಅತಿ ಉದ್ದವಾದ ಉಪನದಿ. ಹಾಗೆ ಯಮುನಾ ನದಿಯು ಯಮುನೋತ್ರಿಯಲ್ಲಿ ಹುಟ್ಟುತ್ತದೆ. ಗಂಗಾ ನದಿಯ ಅತಿ ಉದ್ದವಾದ ನದಿ ಯಮುನಾ ನದಿ. ಹಾಗೆ ಯಮುನೋತ್ರಿಯಲ್ಲಿ ಇದು ಹುಟ್ಟುತ್ತದೆ.
ತಾಜ್ ಮಹಲ್ ಪೂರ್ಣಗೊಂಡ ವರ್ಷ ಯಾವುದು? ಆನ್ಸರ್ ಬಂದು ಆಪ್ಷನ್ ಬಿ ಸಾವಿರದ ಆರುನೂರ ಐವತ್ತ್ಮೂರರಲ್ಲಿ ತಾಜ್ ಮಹಲ್ ಪೂರ್ಣಗೊಂಡಂತಹ ವರ್ಷ. ಹಾಗೆ ತಾಜ್ ಮಹಲ್ನ ಶಿಲ್ಪಿ ಉಸ್ತಾದ್ ಈಸಾ. ಹಾಗೆ ತಾಜ್ ಮಹಲನ್ನು ಸಾವಿರದ ಆರುನೂರ ಮೂವತ್ತೆರಡರಲ್ಲಿ ಕಟ್ಟಲು ಪ್ರಾರಂಭಿಸಿ ಸಾವಿರದ ಆರುನೂರ ಐವತ್ತ್ಮೂರರಲ್ಲಿ ಪೂರ್ಣಗೊಳಿಸಲಾಯಿತು. ಹಾಗೆ ತಾಜ್ ಮಹಲ್ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿದೆ. ಶಿಲ್ಪಿ ಉಸ್ತಾದ್ ಈಸಾ. ಇದನ್ನು ಸಾವಿರದ ಆರುನೂರ ಮೂವತ್ತೆರಡರಿಂದ ಸಾವಿರದ ಆರುನೂರ ಐವತ್ತ್ಮೂರರಲ್ಲಿ ಕಟ್ಟಿಸಲಾಯಿತು. ಹಾಗೆಯೇ ತಾಜ್ ಮಹಲ್ ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ವಿಶ್ವ ಪರಂಪರೆಯ ಪಟ್ಟಿಗೆ ಸೇರಿದೆ. ನೆಕ್ಸ್ಟ್ ಕ್ವಶನ್, ಮಯೂರ ಸಿಂಹಾಸನ ಯಾರಿಗೆ ಸಂಬಂಧಿಸಿದೆ? ಆನ್ಸರ್ ಬಂದು ಆಪ್ಷನ್ ಸಿ ಶಹಜಾನ್ಗೆ ಮಯೂರ ಸಿಂಹಾಸನ ಸಂಬಂಧಿಸಿದೆ. ಹಾಗೆ ಮಯೂರ ಸಿಂಹಾಸನದ ಶಿಲ್ಪಿ ಬಾದಲ್ ಖಾನ್. ಹಾಗೆ ಮಯೂರ ಸಿಂಹಾಸನವನ್ನು ಒಂದು ಲಕ್ಷ ತೊಲೆ ಅಥವಾ ಸಾವಿರ ಕೆ ಜಿ ಬಂಗಾರದಿಂದ ಮಾಡಲ್ಪಟ್ಟಿದೆ. ಒಂದು ಸಾವಿರ ಕೆ ಜಿ ಬಂಗಾರ. ಮಯೂರ ಸಿಂಹಾಸನವನ್ನು ಎಷ್ಟರಲ್ಲಿ ಪರ್ಷಿಯಾದ ದೊರೆ ವಶಪಡಿಸಿಕೊಂಡನು? ಆನ್ಸರ್ ಬಂದು ಆಪ್ಷನ್ ಸಿ ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ಮಯೂರ ಸಿಂಹಾಸನವನ್ನು ಪರ್ಷಿಯಾದ ದೊರೆ ವಶಪಡಿಸಿಕೊಂಡನು. ಮಯೂರ ಸಿಂಹಾಸನವನ್ನು ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ ಪರ್ಷಿಯಾ ದೇಶದ ರಾಜ ನಾದಿರ್ ಶಾ ಭಾರತದ ಮೇಲೆ ದಾಳಿ ಮಾಡಿ ತೆಗೆದುಕೊಂಡು ಹೋಗಿದ್ದಾನೆ. ನಾದಿರ್ ಶಾ ಸಾವಿರದ ಏಳ್ನೂರ ಮೂವತ್ತೊಂಬತ್ತರಲ್ಲಿ. ಕ್ವಶನ್, ಔರಂಗಜೇಬನ ಸಮಾಧಿ ಯಾವ ರಾಜ್ಯದಲ್ಲಿದೆ? ಆನ್ಸರ್ ಬಂದು ಆಪ್ಷನ್ ಎ ಮಹಾರಾಷ್ಟ್ರ ರಾಜ್ಯದಲ್ಲಿ ಔರಂಗಜೇಬನ ಸಮಾಧಿ ಕಂಡುಬರುತ್ತದೆ. ಹಾಗೆ ಮಹಾರಾಷ್ಟ್ರದ ಔರಂಗಾಬಾದ್ನಲ್ಲಿ ಔರಂಗಜೇಬನ ಸಮಾಧಿ ಕಂಡುಬರುತ್ತದೆ. ಔರಂಗಜೇಬ್ನಿಂದ ಮರಣದಂಡನೆಗೆ ಒಳಗಾದ ಸಿಖ್ ಗುರು ಯಾರು? ಆನ್ಸರ್ ಬಂದು ಆಪ್ಷನ್ ಬಿ ಒಂಬತ್ತನೇ ಗುರು ತೇಜ್ ಬಹದ್ದೂರ್ ಔರಂಗಜೇಬ್ನಿಂದ ಮರಣದಂಡನೆಗೆ ಒಳಗಾದ ಸಿಖ್ ಗುರು. ಹಾಗೆಯೇ ಜಹಂಗೀರ್ನಿಂದ ಮರಣದಂಡನೆಗೆ ಒಳಗಾದ ಸಿಖ್ ಗುರು ಐದನೇ ಗುರು ಅರ್ಜುನ್ ದೇವ್. ಇದು ಜಹಂಗೀರ್, ಇದು ಔರಂಗಜೇಬ್. ಹಾಗೆ ಕಾಲಾನುಕ್ರಮದಲ್ಲಿ ಮೊಘಲ್ ರಾಜರುಗಳು. ಬಾಬರ್ ಇವರ ಅಧಿಕಾರದ ಕಾಲಾವಧಿ ಸಾವಿರದ ಐನೂರ ಇಪ್ಪತ್ತಾರರಿಂದ ಸಾವಿರದ ಐನೂರ ಮೂವತ್ತು. ಹಾಗೆ ಹುಮಾಯೂನ್ ಸಾವಿರದ ಐನೂರ ಮೂವತ್ತರಿಂದ ಸಾವಿರದ ಐನೂರ ನಲವತ್ತು. ಹಾಗೆ ಮತ್ತೆ ಐನೂರ ಐವತ್ತೈದರಿಂದ ಐನೂರ ಐವತ್ತಾರು. ಹಾಗೆ ಅಕ್ಬರ್ ಸಾವಿರದ ಐನೂರ ಐವತ್ತಾರರಿಂದ ಸಾವಿರದ ಆರುನೂರ ಐದು. ಹಾಗೆ ಜಹಂಗೀರ್ ಸಾವಿರದ ಆರುನೂರ ಐದರಿಂದ ಸಾವಿರದ ಆರುನೂರ ಇಪ್ಪತ್ತೆಂಟು. ಹಾಗೆ ಶಹಜಾನ್ ಸಾವಿರದ ಆರುನೂರ ಇಪ್ಪತ್ತೆಂಟರಿಂದ ಸಾವಿರದ ಆರುನೂರ ಐವತ್ತೆಂಟು. ಔರಂಗಜೇಬ್ ಸಾವಿರದ ಆರುನೂರ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಏಳು.
ಬಾಬರ್ ಸಾವಿರದ ಐನೂರ ಇಪ್ಪತ್ತಾರರಿಂದ ಮೂವತ್ತು, ಹುಮಾಯೂನ್ ಸಾವಿರದ ಐನೂರ ಮೂವತ್ತರಿಂದ ನಲವತ್ತು ಮತ್ತು ಐನೂರ ಐವತ್ತೈದರಿಂದ ಐವತ್ತಾರು, ಹಾಗೆ ಅಕ್ಬರ್ ಐವತ್ತಾರರಿಂದ ಸಾವಿರದ ಆರುನೂರ ಐದು, ಹಾಗೆ ಜಹಂಗೀರ್ ಸಾವಿರದ ಆರುನೂರ ಐದರಿಂದ ಇಪ್ಪತ್ತೆಂಟು, ಹಾಗೆ ಶಹಜಾನ್ ಇಪ್ಪತ್ತೆಂಟರಿಂದ ಐವತ್ತೆಂಟು, ಹಾಗೆ ಔರಂಗಜೇಬ್ ಐವತ್ತೆಂಟರಿಂದ ಸಾವಿರದ ಏಳ್ನೂರ ಏಳು. ಹಾಗೆ ಇದಿಷ್ಟು ಮಾಹಿತಿ ಮೊಘಲ್ ಸಾಮ್ರಾಜ್ಯದ ಪ್ರಶ್ನೋತ್ತರಗಳ ಬಗ್ಗೆ ಆಗಿರುತ್ತದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you friends.